ಇವತ್ತು ನಾವು ಒಂದು ವಿನೂತನ ಕಾರ್ಯಕ್ರಮವನ್ನು ರಾಜ್ಯದಾದ್ಯಂತ ಆಚರಿಸ್ತಿದ್ದೇವೆ. ಐನೂರು ಕೋಟಿ ಪ್ರಯಾಣಿಕರು ಒಂದು ಈ ಶಕ್ತಿ ಯೋಜನೆಯ ಪ್ರಯೋಜನವನ್ನು ಪಡೆದುಕೊಂಡಂತಾಗಿದೆ. ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ರಾಜ್ಯದ ನಾಯಕರು ಚುನಾವಣಾ ಪೂರ್ವ ಘೋಷಣೆ ಮಾಡಿದಂಥ ಪ್ರಣಾಳಿಕೆಯಲ್ಲಿ ಈ ಪಂಚ ಗ್ಯಾರಂಟಿ ಕೂಡ ಒಂದಾಗಿತ್ತು. ಅದನ್ನು ಸರ್ಕಾರ ರಚನೆಯಾದ ಕೆಲವೇ ದಿನಗಳಲ್ಲಿ ಮೊದಲಿಗೆ ನಮಗೆ ಒಂದು ಮೊದಲಿಗೆ ಕೊಟ್ಟಂತ ಒಂದು ಯೋಜನೆ ಅಂದ್ರೆ ಅದು ಶಕ್ತಿ.
ಈ ಶಕ್ತಿ ಯೋಜನೆಯಲ್ಲಿ K S R T C ಬಸ್ಸಿನ ಕೊರತೆಗಳಿದ್ರು, ಸಿಬ್ಬಂದಿಗಳ ಕೊರತೆಗಳಿದ್ರು, ಸರ್ಕಾರ ಎಲ್ಲವನ್ನೂ ನಿಭಾಯಿಸಿಕೊಳ್ಳುತ್ತಾ ಅತ್ಯುತ್ತಮವಾಗಿ ಅದನ್ನು ನಿರ್ವಹಿಸಿಕೊಂಡು ಬಂದಿದೆ. ಅದರೊಟ್ಟಿಗೆ ಈ ನಮ್ಮ ರಾಜ್ಯದ ಮಹಿಳೆಯರು ಎಲ್ಲ ದೇವಸ್ಥಾನಗಳಿಗೆ ಪ್ರವಾಸಗಳನ್ನು ಹಮ್ಮಿಕೊಳ್ಳುವುದರ ಮೂಲಕ ಮಹಿಳೆಯರು ಇದರ ಪ್ರಯೋಜನವನ್ನು ಪಡೆದುಕೊಂಡಿದ್ದಾರೆ. ಅದರೊಟ್ಟಿಗೆ ಕೆಲಸಕ್ಕೆ ಹೋಗುವ ಮಹಿಳೆಯರು, ಪ್ರತಿನಿತ್ಯ ಬಸ್ಸಲ್ಲಿ ಹೋಗುವವರು ಅವರ ಸಂಬಳದಲ್ಲಿ ಒಂದಿಷ್ಟು ಅಂತ ಮುಡಿಪಾಗಿಡಬೇಕಾಗಿತ್ತು. ಈಗ ಈ ಶಕ್ತಿ ಯೋಜನೆಯಲ್ಲಿ ಅದನ್ನು ಅವರು ಉಳಿತಾಯ ಮಾಡಿಕೊಳ್ಳುವಂತಾಗಿದೆ. ಶಾಲಾ ವಿದ್ಯಾರ್ಥಿಗಳಿಗೆ ಇದು ತುಂಬಾ ಪ್ರಯೋಜನವಾಗಿದೆ. ಈ ಯೋಜನೆ ಇನ್ನೂ ಹೀಗೆ ಯಶಸ್ವಿಯಾಗಲಿ, ನಿಮ್ಮೆಲ್ಲರ ಸಹಕಾರವಿರಲಿ. ಇದು ಇಷ್ಟು ಯಶಸ್ವಿಯಾಗಿ ನಡಿಬೇಕು ಅಂತ ಇದ್ರೆ ರಾಜ್ಯದಲ್ಲಿ ಆಗಲಿ, ತಾಲೂಕಿನ ನಮ್ಮ ಜಿಲ್ಲೆಯಲ್ಲಿ ಆಗಲಿ, ನಮ್ಮ ತಾಲೂಕಿನಲ್ಲಿ ಆಗಲಿ, ನಮ್ಮ ಕೆ ಎಸ್ ಆರ್ ಟಿ ಸಿಯ ಸಿಬ್ಬಂದಿ ವರ್ಗ ಕೂಡ ಇದಕ್ಕೆ ಸಂಪೂರ್ಣ ಸಹಕಾರವನ್ನು ನೀಡುತ್ತಿದ್ದಾರೆ. ನಿಮ್ಮಲ್ಲಿ ಒಂದು ವಿನಂತಿ, ದಯವಿಟ್ಟು ಕಂಡಕ್ಟರ್ಸ್ಗಳು, ಡ್ರೈವರ್ಸ್ಗಳಲ್ಲಿ ಒಂದು ವಿನಂತಿ ಏನಂತಂದ್ರೆ, ಒಂದಿಬ್ಬರು ಯಾರಾದರೂ ಈ ಶಕ್ತಿಯ ಬಗ್ಗೆ ಬಸ್ಸಿನಲ್ಲಿ ಟೀಕೆ ಮಾಡಿದ್ರೆ ದಯವಿಟ್ಟು ನಮಗೆ ತಿಳಿಸಿ, ನಾವು ಅದನ್ನು ಸರಿ ಮಾಡ್ತೇವೆ. ಎಲ್ಲಾದರೂ ಒಂದೆರಡು ಕಂಪ್ಲೇಂಟ್ಸ್ಗಳಿದ್ರೆ ನಮಗೆ ಸಾರ್ವಜನಿಕರು ತಿಳಿಸಬೇಕು ಅಂತ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಮೊದಮೊದಲು ಅಂತ ಸಮಸ್ಯೆಗಳಿತ್ತು, ಈಗ ಅದು ಸರಿಯಾಗ್ತಾ ಬಂದಿದೆ. ಆದರೆ ಅವರ ಸಹಕಾರವನ್ನು ಯಾಚಿಸ್ತಾ ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ನಮ್ಮ ತಾಲೂಕಿನ ಎಲ್ಲ ಅಧಿಕಾರಿಗಳು ಕೂಡ ನಮ್ಮೊಟ್ಟಿಗೆ ಸಹಕಾರವನ್ನು ನೀಡಿದ್ದಾರೆ. ಈಗ ತಾನೇ ನಮ್ಮ ಸರ್ ಹೇಳಿದ್ರು, ಇ ಒ ಸರ್ ಹೇಳಿದ್ರು, ಬಂಟ್ವಾಳ ರಾಜ್ಯದಲ್ಲೇ ಹೆಸರುವಾಸಿಯಾಗಿದೆ ಅಂತ. ಆದರೆ ಇದು ಕೇವಲ ಒಬ್ಬರ ಅಧ್ಯಕ್ಷರಿಂದ, ಒಂದು ಸಮಿತಿಯಿಂದ ಸಾಧ್ಯ ಇಲ್ಲ, ನಿಮ್ಮೆಲ್ಲರ ಸಹಕಾರದಿಂದ ಇದು ಸಾಧ್ಯ ಆಗಿದೆ. ನಮ್ಮ ತಾಲೂಕ್ ಪಂಚಾಯತಿನ ಸಿಬ್ಬಂದಿ ವರ್ಗ ಇರ್ಬೋದು, ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಇರ್ಬೋದು, ಈ ಐದು ಇಲಾಖೆಗಳಿರ್ಬೋದು, ಅದರೊಟ್ಟಿಗೆ ಹೆಚ್ಚಾಗಿ ನನ್ನ ಸಮಿತಿಯ ಎಲ್ಲ ಸದಸ್ಯರು ನಮ್ಮೊಟ್ಟಿಗೆ ಒಟ್ಟೊಟ್ಟಿಗೆ ನನಗಿಂತ ಹೆಚ್ಚಾಗಿ ಅವರು ಪ್ರಯತ್ನ ಬರೋದರಿಂದ ಈ ಕಾರ್ಯಕ್ರಮಗಳು ಇಷ್ಟು ಯಶಸ್ವಿ ಆಗ್ತದೆ. ಅದಕ್ಕೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ನಿನ್ನೆ ಮೊನ್ನೆ ಏನೋ ಇವರಿಗೆ K S R T C ಅವರಿಗೆ ಸೂಚನೆ ಬಂತು, ನಮಗೆ ಒಂದು ವಾರ ಮೊದಲೇ ಸೂಚನೆ ಕೊಟ್ಟಿದ್ರು. ಆದರೆ ಎಲ್ಲ ತಯಾರಿಗಳನ್ನು ನಾವೇ ಮಾಡಿಕೊಳ್ತೇವೆ, ನೀವು ಬನ್ನಿ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವ ನಿಮ್ಮೊಟ್ಟಿಗೆ ನಾವಿದ್ದೇವೆ ಅಂತ ಹೇಳಿದ್ರು. ನಿಮಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಇಂಥ ಕಾರ್ಯಕ್ರಮಗಳು ಆಗ್ತಾ ಇರಲಿ, ನಮ್ಮೊಟ್ಟಿಗೆ ನಿಮ್ಮ ಸಹಕಾರ ಇರಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತುಗಳನ್ನು ಕೊನೆಗೊಳಿಸ್ತೇನೆ.
ಸರ್ಕಾರ ಚುನಾವಣೆಗೆ ಮುನ್ನ ಅಧಿಕಾರಕ್ಕೆ ಬಂದಲ್ಲಿ ಒಂದು ಐದು ಗ್ಯಾರಂಟಿ ಯೋಜನೆಗಳನ್ನ ಘೋಷಿಸಿ ಆ ಪ್ರಕಾರ ಅಧಿಕಾರಕ್ಕೆ ಬಂದ ಮರುಕ್ಷಣದಲ್ಲೇ ಪ್ರಥಮವಾಗಿ ಶಕ್ತಿ ಯೋಜನೆಯನ್ನ ಸರ್ಕಾರ ಜಾರಿಗೆ ತಂದು ಈ ದಿವಸ ಈ ಯೋಜನೆಯಡಿ ಐನೂರು ಮಹಿಳಾ ಫಲಾನುಭವಿಗಳು ಈ ಒಂದು ಯೋಜನೆಯ ಪ್ರಯೋಜನವನ್ನು ಪಡೆದುಕೊಳ್ಳುವಂತಹ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಬೇಕು ಅಂತ ಹೇಳಿ ಸರ್ಕಾರ ಗ್ಯಾರಂಟಿ ಸಮಿತಿಯ ಅಧ್ಯಕ್ಷರಿಗೆ ಹಾಗೂ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಇವರಿಗೂ ಸಹ ಸೂಚನೆಗಳನ್ನು ನೀಡಿದ್ರು. ಆ ಪ್ರಕಾರ ಈ ದಿವಸ ಒಂದು ಉತ್ತಮ ಕಾರ್ಯಕ್ರಮ K S R T C ಬಸ್ಸಿಗೆ ಹಾರಾರ್ಪಣೆ ಮಾಡಿ ಆರತಿಯನ್ನು ಬೆಳಗುವುದರ ಮೂಲಕ ಒಂದು ಚಾಲನೆ ನೀಡಿದೆ. ಅದೇ ರೀತಿ ಸರ್ಕಾರ ಹಲವಾರು ಯೋಜನೆಗಳಲ್ಲಿ ಇನ್ನುಳಿದಂತಹ ಯೋಜನೆಗಳಲ್ಲಿ ಮಹಿಳೆಗಳ ಮಹಿಳೆಯರನ್ನ ಅಭಿವೃದ್ಧಿ ಮಾಡಬೇಕು ಮತ್ತು ಅವರನ್ನ ಸಬಲೀಕರಣಗೊಳಿಸಬೇಕು ಅಂತ ಉದ್ದೇಶದಿಂದ ಮಾಡಿರುವಂತಹ ಯೋಜನೆ ಅಭೂತಪೂರ್ವವಾಗಿ ಯಶಸ್ಸು ಕೊಟ್ಟಿದೆ. ಇದಕ್ಕೆ ನಮ್ಮ ಬಂಟ್ವಾಳ ತಾಲೂಕಿನ ಗ್ಯಾರಂಟಿ ಸಮಿತಿ ಸಮಿತಿಯ ಅಧ್ಯಕ್ಷರಾದಂತಹ ಗ್ಯಾರಂಟಿ ಪೂಜಾರಿ ಮೇಡಮ್ ಅವರು ಸಹ ಕಾರ್ಯಕರ್ತರು, ಅವರು ಮಾಡಿರುವಂತಹ ವಿನೂತನ ಕಾರ್ಯಕ್ರಮಗಳು ನಮ್ಮ ಬಂಟ್ವಾಳ ತಾಲೂಕಲ್ಲ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ, ರಾಜ್ಯದಾದ್ಯಂತ ಹೆಸರುವಾಸಿಯಾಗಿದ್ದು ಇಡೀ ರಾಜ್ಯವೇ ನಮ್ಮ ಬಂಟ್ವಾಳ ತಾಲೂಕನ್ನು ಗುರುತಿಸುವಲ್ಲಿ ಅವರು ಅತ್ಯುತ್ತಮ ಶ್ರಮ ವಹಿಸಿದ್ದಾರೆ. ಅದೇ ರೀತಿ ಗ್ಯಾರಂಟಿ ಸಮಿತಿಯ ಎಲ್ಲ ಸದಸ್ಯರು ಕೂಡ ಇದಕ್ಕೆ ಶ್ರಮ ವಹಿಸಿ ಈ ಯೋಜನೆಯನ್ನು ಯಶಸ್ವಿಗೊಳಿಸುವಲ್ಲಿ ಶ್ರಮಿಸಿದ್ದಾರೆ. ಅವರೆಲ್ಲರಿಗೂ ನಾನು ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಈ ದಿವಸದ ಕಾರ್ಯಕ್ರಮ ಯಶಸ್ವಿಯಾಗಿ.